ಹಳ್ಳಿ ಪವರ್ ರಿಯಾಲಿಟಿ ಶೋನ ಫಿನಾಲೆಯನ್ನ ತಲುಪಿರುವಂತಹ ಮೋನಿಷಾ ಇವರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹೀಗಾಗಿ ನೀವು ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ ಮತ್ತು ಚಾನಲ್ ಅನ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿರೋರು ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಜನ ವಿಡಿಯೋಸ್ ಅನ್ನೇನೋ ನೋಡ್ತಾ ಇದ್ದೀರಾ, ಬಟ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ಜಾಸ್ತಿ ಮೋಟಿವೇಶನ್ ಸಿಗುತ್ತೆ ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಳನ್ನ ಮಾಡೋದಕ್ಕಾಗಿ. ಇನ್ನು ನೇರವಾಗಿ ವಿಷಯಕ್ಕೆ ಬರೋಣ. ಮೋನಿಷಾ ಇವರಿಗೆ ಈ ಒಂದು ರಿಯಾಲಿಟಿ ಶೋ ಅಂದ್ರೆ ಹಳ್ಳಿ ಪವರ್ ಅನ್ನುವಂತಹ ರಿಯಾಲಿಟಿ ಶೋನಲ್ಲಿ ಮಿಲ್ಕಿ ಬ್ಯೂಟಿ ಅನ್ನುವಂತಹ ಒಂದು ಟ್ಯಾಗ್ ಲೈನ್ ಏನೇ ಸಿಕ್ಕಿದೆ. ಸೊ ಹೀಗಾಗಿ ಇವರನ್ನ ಎಲ್ಲರೂ ಕೂಡ ಮಿಲ್ಕಿ ಬ್ಯೂಟಿ ಮೋನಿಷಾ ಅಂತಾನೆ ಕರೀತಾರೆ. ಇವರ ನಿಜವಾದ ಹೆಸರು ಮೋನಿಷಾ ಪುಟ್ ಮಧು ಅನ್ನೋದಾಗಿದೆ ಅಥವಾ ಪುಟ್ ಮಾಡು ಅನ್ನೋದಾಗಿರುವಂಥದ್ದು. ಸೊ ನೀವು ಹೇಗೆ ಕರೀತೀರೋ ಆ ರೀತಿಯಾಗಿ ಎಕ್ಸಾಕ್ಟ್ ಆಗಿ ಸ್ಪೆಲ್ಲಿಂಗ್ ನೀವು ನೋಡೋದಾದ್ರೆ P U T T M A D H U ಅನ್ನೋದು ಇವರ ಒಂದು ಸರ್ ನೇಮ್ ಅಂತ ಕನ್ಸಿಡರ್ ಮಾಡಬಹುದು. ಇನ್ನು ಇವರು ಹುಟ್ಟಿದ್ದು ಬೆಂಗಳೂರಿನಲ್ಲಿ, ಬೆಳೆದಿದ್ದು ಕೂಡ ಬೆಂಗಳೂರಿನಲ್ಲೇನೆ. ಆದ್ರೆ ತಮ್ಮ ಒಂದು ಹೈಸ್ಕೂಲ್ ಶಿಕ್ಷಣವನ್ನ ಕಂಪ್ಲೀಟ್ ಮಾತ್ರನೇ ಅವರು ಬೆಂಗಳೂರಿನಲ್ಲಿ ಮಾಡ್ಕೊಂಡಿದ್ದು. ಹೈಸ್ಕೂಲ್ ತನಕ ಬೆಂಗಳೂರಿನಲ್ಲಿ ಸ್ಟಡಿ ಮಾಡ್ತಾರೆ. ಅದಾದ ನಂತರ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಅವ್ರು ಹೋಗಿದ್ದು ಸೀದಾ ಲಂಡನ್ಗೆ. ಹೌದು, ಸೊ ಹೀಗಾಗಿ ಅವರು ಇವಾಗ ಲಂಡನ್ನಲ್ಲೇನೆ ನೆಲೆಸಿದ್ರು. ಬಟ್ ಈ ಒಂದು ರಿಯಾಲಿಟಿ ಶೋಗೋಸ್ಕರನೇ ವಾಪಸ್ ಬಂದಿದ್ದಾರೆ ಬೆಂಗಳೂರಿಗೆ. ಇವರು ತಮ್ಮ ಹೈಯರ್ ಸ್ಟಡಿಯನ್ನ ಲಂಡನ್ನಲ್ಲಿ ಕಂಪ್ಲೀಟ್ ಮಾಡ್ಕೊಳ್ತಾರೆ ಮತ್ತು ಅದೇ ಸಮಯದಲ್ಲೇನೆ ಅಂತ ಹೇಳಿದ್ರೆ ಎಜುಕೇಶನ್ ನಡೀತಾ ಇರುವಂತಹ ಸಮಯದಲ್ಲೇನೆ ಎಕ್ಸಾಕ್ಟ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ ಇಲ್ಲಿ ಮೋನಿಶ್ ಅವರಿಗೆ ಹದಿನೇಳು ವರ್ಷ ಇರುವಾಗ್ಲೇನೆ ಅವರು ಮಾಡೆಲಿಂಗ್ ಜೀವನವನ್ನ ಕೂಡ ಆರಂಭ ಮಾಡ್ತಾರೆ. ಮತ್ತೆ ಮಾಡೆಲಿಂಗ್ ಅಲ್ಲಿ ಇವರಿಗೆ ಒಂದು ದೊಡ್ಡ ಮಟ್ಟದ ಸಕ್ಸಸ್ ಸಿಗುತ್ತೆ. ಇವರ ಒಂದು ವಾಕ್ ಏನಿದೆ ಸಖತ್ ಪಾಪ್ಯುಲರ್ ಕೂಡ ಆಗುತ್ತೆ, ಲುಕ್ ಕೂಡ ಸಖತ್ ಪಾಪ್ಯುಲರ್ ಆಗುತ್ತೆ. ಹಲವು ಬ್ರ್ಯಾಂಡ್ಗಳ ಜೊತೆ ಮೊದಲು ಕೆಲಸವನ್ನ ಮಾಡ್ತಾರೆ. ಹಾಗೇನೆ ಇವರು ಕೆಲಸ ಮಾಡಿದಂತಹ ಒಂದು ಬ್ರ್ಯಾಂಡ್ಗಳೇನಿದಾವೆ ಆ ಬ್ರ್ಯಾಂಡ್ಗಳ ಜೊತೆ ಇವರ ವರ್ಕ್ ಸಖತ್ ಹೈಲೈಟ್ ಕೂಡ ಆಗುತ್ತೆ. ಜೊತೆಗೆ ಬ್ರ್ಯಾಂಡ್ಗಳಿಗೂ ಕೂಡ ಸಖತ್ ಇಷ್ಟ ಆಗೋದ್ರಿಂದ ಅದೇ ರೀತಿಯಾಗಿ ಈ ಒಂದು ವರ್ಕ್ ಏನಿದೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಇದರ ಪರಿಣಾಮವಾಗಿ ಇವರು one of the best model ಆಗ್ತಾರೆ ಅಥವಾ ಸಖತ್ ಪಾಪ್ಯುಲರ್ ಆಗಿರುವಂತಹ ಡಿಮ್ಯಾಂಡ್ ಅಲ್ಲಿರುವಂತಹ ಮಾಡೆಲ್ ಆಗ್ತಾರೆ. ಇದೇ ಕಾರಣದಿಂದಾಗಿ ಇವರು ಹಲವು ಬ್ರ್ಯಾಂಡ್ಗಳ ಅಂಬಾಸೆಡರ್ ಕೂಡ ಆಗಿದ್ದಾರೆ ಅಟ್ ಪ್ರೆಸೆಂಟ್ ಅಲ್ಲಿ. ಮಾಡೆಲ್ ಆಗಿ ಸಕ್ಸಸ್ ಅನ್ನ ಕಂಡ್ರು ಕೂಡ ಅದರ ಜೊತೆ ಜೊತೆಗೆ ಇನ್ನೂ ಕೂಡ ಏನಾದ್ರೂ ಮಾಡ್ಬೇಕು ಅನ್ನುವಂತಹ ಒಂದು ಹಂಬಲ ಏನಿದೆ, ಸೊ ಇದು ಇವರನ್ನ ಮತ್ತೆ ಬೆಂಗಳೂರಿಗೆ ಕರ್ಕೊಂಡು ಬರುತ್ತೆ. ಹಾಗೇನೆ ಹಳ್ಳಿ ಪವರ್ ಅನ್ನುವಂತಹ ರಿಯಾಲಿಟಿ ಶೋ ಏನಿದೆ, ಇಂತಹ ಒಂದು ಅದ್ಭುತ ಅವಕಾಶ ಕೂಡ ಇವರಿಗೆ ಸಿಕ್ಕಿದ್ರಿಂದ ಜನರ ನಡುವೆ ಇವರಿಗೆ ಗುರುತಿಸಿಕೊಳ್ಳೋದಕ್ಕೆ ಒಂದು ಅದ್ಭುತವಾದಂತಹ ಅವಕಾಶ ಸಿಗುತ್ತೆ. ಸೊ ಹೀಗಾಗಿನೇ ಈ ಒಂದು ರಿಯಾಲಿಟಿ ಶೋಗೆ ಇವರು ಒಪ್ಕೊಳ್ತಾರೆ ಮತ್ತು ಈ ಶೋನಲ್ಲಿ ಇವರು ತುಂಬಾನೇ ಚೆನ್ನಾಗಿನೇ ಪಾರ್ಟಿಸಿಪೇಟ್ ಮಾಡಿ ಇವಾಗ ಫಿನಾಲೆ ಹಂತಕ್ಕೂ ಕೂಡ ಬಂದಿದ್ದಾರೆ. ಇವಾಗ ಇವರ ಡೇಟ್ ಆಫ್ ಬರ್ತ್ ಮತ್ತೆ ವಯಸ್ಸು, ಹೈಟ್ ಮತ್ತೆ ವೇಟ್ ಇದ್ರ ಬಗ್ಗೆ ಮಾತಾಡೋದಾದ್ರೆ ಮೋನಿಶ್ ಅವರು ಜನಿಸಿದ್ದು ಮಾರ್ಚ್ ತಿಂಗಳ ಐದನೇ ತಾರೀಕು ಎರಡು ಸಾವಿರದ ಎರಡರಲ್ಲಿ ಅಂತ ಹೇಳಿದ್ರೆ ಅಟ್ ಪ್ರೆಸೆಂಟ್ ಅಲ್ಲಿ ಅವರಿಗೆ ಇಪ್ಪತ್ಮೂರು ವರ್ಷ ಕಂಪ್ಲೀಟ್ ಆಗಿದೆ. ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಐದರಂದು ಇಪ್ಪತ್ನಾಲ್ಕು ವರ್ಷ ಕೂಡ ಕಂಪ್ಲೀಟ್ ಆಗುತ್ತೆ.
ಇನ್ನು ಇವರ ಹೈಟ್ ಬಗ್ಗೆ ಮಾತಾಡೋದಾದ್ರೆ ಐದು ಪಾಯಿಂಟ್ ಎರಡು ಫೀಟ್ ಇವರ ಹೈಟ್ ಆಗಿದೆ. ವೇಟ್ ಅರೌಂಡ್ ಐವತ್ತೆರಡರಿಂದ ಐವತ್ಮೂರು ಕೆಜಿ ಅನ್ನುವಂತಹ ಮಾಹಿತಿ ಕೂಡ ಇದೆ. ಸೊ ಇದಿಷ್ಟು ಮೋನಿಷಾ ಅವರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಆದಷ್ಟು ಲೈಕ್ ಮಾಡಿ, ನಿಮ್ಮ ಎಲ್ಲ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. Thank you so much for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.